ಹೇಳಬೇಕು.
ಸತ್ಯ ಹೇಳಿದ್ರೆ ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತೀರಾ?
ಎಲ್ಲೇ ಪ್ರಶ್ನೆ ಕೇಳುವ ಹಕ್ಕು ನಮ್ಮದು. ಉತ್ತರ ಹೇಳುವ ಕರ್ತವ್ಯ ಅಪರಾಧಿ ಸ್ಥಾನದಲ್ಲಿರುವ ನಿನ್ನದು.
ನಾನು ಯಾವ ಅಪರಾಧ ಮಾಡಿಲ್ರಿ.
ರಾಯಣ್ಣ, ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದು ಚೆನ್ನಮ್ಮನ ದತ್ತಪುತ್ರ ಶಿವಲಿಂಗ ರುದ್ರ ಸರ್ಜನನ್ನು ಕಿತ್ತೂರಿನ ಖಾದಿ ಮೇಲೆ ಕೂರಿಸಲು ಪ್ರಯತ್ನ ಮಾಡಿದ್ದು ಅಪರಾಧವಲ್ಲವೇ?
ಅಲ್ರಿ, ನಮ್ ತಾಯಿ ಚೆನ್ನಮ್ಮನ ರಾಜನ ದತ್ತುಪುತ್ರನಿಗೆ ದಕ್ಕುವಂಗೆ ಮಾಡೋದಕ್ಕೆ ದಂಗೆ ಅದಂಗೆ ಅಪರಾಧ. ನಾ ಸುಲಿಗೆ ಮಾಡಿದ್ದು, ನಮ್ ಸಂಪತ್ ದೋಚ್ಕೊಂಡ್ರಲ್ಲ ತುಡುಗ್ ನನ್ ಮಕ್ಳ. ತಪ್ಪು ಹೆಜ್ಜೆ ಇಟ್ಟು ಆ ತಪ್ಪನ್ನು ನಮ್ ತಲೆ ಕಟ್ಟಿ ನಮ್ಮನ್ನು ಅಪರಾಧಿ ಅಂತ ಕರೀತಿರೋ ನಿಮ್ಮ ಕಂಪನಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಪ್ರೇಮ.
ಆದರೆ ವಿನಾಕಾರಣ ನೀನು ಕಿತ್ತೂರು ಪ್ರಜೆಗಳ ನೆಮ್ಮದಿ ಜೀವನವನ್ನು ಹಾಳು ಮಾಡಿದೆ.
ಇಲ್ರಿ, ನನ್ನಿಂದ ಯಾರ ಜೀವನ ಹಾಳಾಗಿಲ್ರಿ. ಆದ್ರೆ ಅನ್ನ ಹಾಕೋ ಮನೆಗೆ ಕಣ್ಣು ಹಾಕೋ ಪರೆಯಿಂದ ಹಾಳಾಗೈತಿ. ಜಾಗ ಕೊಟ್ರೆ ಜಗತ್ತೇ ನಮ್ಮದನ್ನ ನ್ಯಾಯಗಳಿಂದ ಅನ್ಯಾಯಕ್ಕೆ ಒಳಗಾಗೈತಿ. ನಮ್ ಕಿತ್ತೂರ್ಗೆ ಸಿಕ್ಕಿದ್ದು ನೆಮ್ಮದಿ ಜೀವನ ಅಲ್ರಿ, ಗುಲಾಮ ಜೀವನ. ಅದಕ್ಕೆ ಬಂಡಾಯ ಎದ್ದಿದ್ದು.
ನೀವು ಬಂಡಾಯ ಮಾಡುವ ಕೆಟ್ಟ ಕೆಲಸವನ್ನು ಆಡಳಿತ ಸರ್ಕಾರ ಮಾಡಿಲ್ಲ. ನಿಮಗೆ ಸಾಕಷ್ಟು ಒಳ್ಳೆಯದನ್ನೇ ಮಾಡಿದೆ.
ದವಾಖಾನಿ? ಆಹಾಹಾ ರೀ ಸಾಹೇಬ್ರ, ನಮ್ಮೂರ್ ಮಣ್ಣಿನಾಗ ದವಾಗುಣ ಐತಿ. ಸಹ್ಯಾದ್ರಿ ಬೆಟ್ಟದ ಅರ್ಬರ ನೀನಾಗ ಔಷಧಿ ಗುಣ ಐತಿ. ನಮ್ ನಾಡ್ ಮದ್ದಿ ಗುಳಗಳನ್ನ ಕಟ್ಕೊಂಡೋಗಿ ಗುಳಿಗೆ ಮಾಡ್ಕೊ ಬಂದ್ರ ದವಾಖಾನಿ ತೆರೆದ್ರೆ ನೀವು ರೊಕ್ಕ ಮಾಡ್ಲಿಕ್ಕ ರೊಕ್ಕ, ನಮ್ ರೋಗ ಪಕ್ಕ ಮಾಡ್ಲಿಕ್ಕಲ್ಲ.
ರಾಯಣ್ಣ, ನಿನ್ನದು ಹತಾಶೆಯ ವಾದ. ಅದು ಅಲ್ಲದೆ ನಮ್ಮ ಇಲ್ಲಿನ ಸರ್ಕಾರ ನಿಮ್ಮ ದೇಶಕ್ಕೆ ನಾಗರಿಕತೆ ಕಲಿಸಿದೆ.
ನಾಗರಿಕತೆ ನೀ ನಮ್ ಕಲ್ಸಿದ್ರಿ? ನಿಮ್ ದೇಶ ಕಣ್ತೇರಕ್ ಮುಂಚೆ ನಮ್ ದೇಶ ನಾಗರಿಕತೆ ಕಲ್ತಿತ್ತು. ನಿಮ್ ಭಾಷೆ ಗೊತ್ತಿಲ್ಲದ ಕಾಲದಾಗ ಇಲ್ಲಿ ಗ್ರಂಥಶಾಸ್ತ್ರ ಹುಟ್ಟೈತಿ. ಗ್ರಂಥಶಾಸ್ತ್ರ, ರಾಮಾಯಣ ಮಹಾಭಾರತ ಕಾವ್ಯಗಳು ಹುಟ್ಟಿರೋ ಈ ಕಾವ್ಯ ಭೂಮಿದು, ಸಮಸ್ತ ವೇದಗಳು ಹುಟ್ಟಿರೋ ಈ ವೇದ ಭೂಮಿಗೆ ನೀವು ನಾಗರಿಕತೆ ಕಲ್ಸಿದ್ರಿ. ಇದು ಆತ್ಮವಂಚನೆ ಸಾಹೇಬ್ರ, ಆತ್ಮವಂಚನೆ.
ರಾಯಣ್ಣ, ಇಲ್ಲಿನ ಸರ್ಕಾರ ನಿನ್ನನ್ನು ಕೊಲೆಗಾರ, ಸುಲಿಗೆಕೋರ, ಬಂಡುಕೋರ, ದೇಶದ್ರೋಹಿ ಎಂದು ಆಪಾದಿಸಿದೆ.
ರೀ ಜಡ್ ಸಾಹೇಬ್ರ, ರಾಜದ್ರೋಹ ಮಾಡ್ಲಿಕ್ಕ ನಾನು ನಿಮ್ ದೇಶ ಇಂಗ್ಲೆಂಡ್ ಬಂದಿನ? ನಾ ಬಂಡುಕೋರ ಅಲ್ರಿ, ಬಂಡಾಯಗಾರ. ಬಂಡು ಸೇರಿಸಿ ದಂಡು ಮಾಡಿದ್ದು ನಮ್ ದೇಶ ಸಂಪತ್ತು ದೋಚ್ಕೊಂಡ್ರ ತುಡುಗ್ ನನ್ ಮಕ್ಳ. ನಾ ಸುಲಿಗೆಕೋರ ಅಲ್ರಿ, ಸ್ವಾತಂತ್ರ್ಯ ಹೋರಾಟಗಾರ.